ದಾಖಲಾಗಲಿಲ್ಲ.
ಯಾವ ಸರ್?
ಎರಡು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದೆ, ನಾನೇ ಪ್ರಸ್ತಾಪ ಮಾಡಿದ್ದೆ. ಮೊದಲನೇದಾಗಿ ಈ ತೂಕದ್ದು ಏನು ಇದೆ, ಅಡಿಕೆ ಏನ್ ನಾವು ತಗೊಂಡು ಬರ್ತೀವಿ, ಅದು ಒಂದು ಹಂತದಲ್ಲಿ ತೂಕ ಮಾಡ್ತೀವಿ, ನಂತರದಲ್ಲಿ ಅದು ಹೆಚ್ಚುವರಿ ತೂಕ. ಈಗ ಉದಾಹರಣೆಗೆ ನಿಮಗೆ ಒಂದು ಲಕ್ಷ ಚೀಲ ಈಗ ಬಂದಿದೆ, ಒಂದು ಮೂವತ್ತು ಪರ್ಸೆಂಟ್ ಅಡಿಕೆ ಈಗಲೂ ಕೂಡ ಇದೆ. ಹೋದ ವರ್ಷ ತಂದ ಅಡಿಕೆ ಇನ್ನೂ ರೇಟ್ ಇಲ್ಲದೆ ಇರೋದ್ರಿಂದ ಕೊಡದೇ ಇರೋದಿದೆ. ಈಗ ಹೋಗಿ ತೂಕ ಮಾಡಿದ್ರೆ ಏನಿಲ್ಲ ಅಂದ್ರೂ ಸಹಿತ ಎರಡರಿಂದ ಮೂರು ಕೆ ಜಿ ಹೆಚ್ಚು ಬಂದಿರೋದು ನಾವು ನೋಡ್ತೀವಿ. ನಾನು ಟಿ ಎಸ್ ಎಸ್ ಟಿಗೆ ನಲ್ವತ್ತು ಚೀಲ ಅಡಿಕೆ ಹಾಕಿದ್ದೆ ಮೂರು ವರ್ಷದ ಹಿಂದೆ, ನಲ್ವತ್ತು ಚೀಲ. ಅದು ಮೂರು ತಿಂಗಳು ಈ ಮೇ ತಿಂಗಳಲ್ಲಿ ಅಡೆ ಹಾಕಿದ್ದೆ ಅದನ್ನ, ಮೂರು ತಿಂಗಳಲ್ಲಿ ಅದನ್ನ ಕೊಟ್ಟೆ ಮಳೆಗಾಲ ಮಧ್ಯದಲ್ಲಿ. ಆ ಅಡಿಕೆ ಎಂಬತ್ತೊಂದು ಕೆ ಜಿ ನನಗೆ ಹೆಚ್ಚುವರಿ ಬಂತು. ನಲ್ವತ್ತು ಚೀಲಕ್ಕೆ ನಲ್ವ ಎಂಬತ್ತೊಂದು ಕೆ ಜಿ ನನಗೆ ಹೆಚ್ಚುವರಿ ಬಂತು. ಹಾಗಾಗಿ ಇದನ್ನ ಬೆಳೆಗಾರರಿಗೆ ತಲುಪಬೇಕಿದು, ನಿಮ್ಮ ಸಂಸ್ಥೆಯಲ್ಲೂ ಸಹಿತ ಇದು ಬೆಳೆಗಾರರಿಗೆ ಸಂ ಸಲ್ಲಿಸ್ಬೇಕು ಅಂತ ಹೇಳಿ ಹಿಂದಿನ ಸಲ ಎರಡು ಸಲ ನಾನು ಇದನ್ನ ಮಾತಾಡಿದ್ದೀನಿ. ಎರಡು ಸಲ ಜನರಲ್ ಬಾಡಿಲಿ ಈ ವಿಷಯನ ಪ್ರಸ್ತಾಪ ಮಾಡಿದ್ದೀವಿ, ಆದ್ರೆ ದಾಖಲಾಗ್ಲಿಲ್ಲ ಅಂತಕ್ಕಂಥದ್ದು. ಇಲ್ಲೆಲ್ಲೂ ನೀವು ಚರ್ಚೆನೂ ಮಾಡ್ಲಿಲ್ಲ, ದಾಖಲಾಗ್ಲಿಲ್ಲ. ನಾವು ಮಾತಾಡಿದ್ರೆ ದಾಖಲಾಗ್ಬೇಕಲ್ಲ, ಏನಾಯ್ತು ನೀವು ಬಾಡಿಲಿ ಇಟ್ಟು ಏನ್ ಚರ್ಚೆ ಮಾಡಿದ್ರೆ ಅನ್ನೋದು ನಮ್ಗೆ ಗೊತ್ತಾಗ್ಬೇಕಲ್ಲ. ಆಮೇಲೆ ನಾನು ಟಿ ಎಸ್ ಎಸ್ ನಲ್ಲಿ ಚರ್ಚೆ ಮಾಡಿದೆ, ಈ ರೀತಿ ಎಷ್ಟು ಜನರದ್ದು ಹೆಚ್ಚು ಬರುತ್ತೆ, ಎಷ್ಟು ಜನರದ್ದು ಕಮ್ಮಿ ಬರುತ್ತೆ, ಕಮ್ಮಿ ಆಗ ತೂಕ ಇದೆಯಾ ಅಂತಕ್ಕಂಥದ್ದು ಚರ್ಚೆ ಮಾಡಿದಾಗ ಅವ್ರು ಹೇಳಿದ್ರು ಕೇವಲ ಆರು ಪರ್ಸೆಂಟ್ ಅಷ್ಟು ಹಸಿ ಬಿಸಿ ತಗೊಂಡು ಬಂದವ್ರದ್ದು ಆರು ಪರ್ಸೆಂಟ್ ಅಷ್ಟೇ ಕಡಿಮೆ ಆಗುತ್ತೆ, ಉಳಿದವ್ರದ್ದು ಬಹುತೇಕ ಎಲ್ಲರದು ಹೆಚ್ಚೇ ತೂಕ ಇರುತ್ತೆ ಅಥವಾ ಸರಿಯಾದ ತೂಕ ಇರುತ್ತೆ, ಹೆಚ್ಚಿರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ. ಈಗ ಹಾಗಾಗಿ ನೀವು ಇದನ್ನ ಜಾರಿ ಮಾಡಿ ಅಳವಡಿಸಿ ಹೆಚ್ಚುವರಿ ತೂಕ ಬೇಕಿದ್ರೆ ಹೋಗಿ ಗೋಡನಿಗೆ ಹೋಗಿ ನೋಡ್ಬಿಡೋಣ, ಚೀಲ ಬೇಕಾದ್ರೆ ನಾಳೆ ಹೋಗಿ ನೋಡೋಣ, ನಾನು ಬರ್ತೀನಿ, ಬೇಕಾದ್ರೆ ಯಾರಾದ್ರೂ ಬನ್ನಿ. ಕನಿಷ್ಠ ಎರಡು ಮೂರು ನಾಲ್ಕು ಕೆಜಿ ತನಕ ಆಗಿದ್ದಿದೆ, ನಾಲ್ಕು ಕೆಜಿವರೆಗೂ ಹೆಚ್ಚುವರಿ ಸಿಗುತ್ತೆ. ಇದು ನಮಗ್ ಬೆಳೆಗಾರರಿಗೆ ಸಿಗಬೇಕು ಅಂತಕ್ಕಂಥದ್ದೇ ಅಷ್ಟೇ ನಮ್ದು, ಬೇರೆ ಏನು ಇದ್ರಲ್ಲಿಲ್ಲ. ವಿನಂತಿನ ಮಾಡ್ಕೊಳ್ತೀನಿ, ಮಾಡ್ಬೋದಲ್ವಾ? ಹಾ
ಇಲ್ಲ ಇಲ್ಲ, ದಯವಿಟ್ಟು ಅಡಿಕೆ ಕೊಯ್ಲು ಸ್ಟಾರ್ಟ್ ಆಗಿದೆ ನಮ್ಮಲ್ಲಿ. ಈಗ ಮೊನ್ನೆ ಒಂದು ಹನ್ನೊಂದು ಚೀಲ ಅಡಿಕೆ, ಹೊಸ ಅಡಿಕೆ ಬಂದಿದೆ. ಅವರು ಈಗ ಕೂಡ ಅಡಿಕೆ ಜನ ಅಲ್ಲ, ಹಸಿ ಅಡಿಕೆ ಈಗ ಐದು ದಿವಸ ಬಿಸಿಲಿಗೆ ತಗೊಬಂದು ನಮ್ಮಲ್ಲಿ ಅಡಿಕೆ ಇಟ್ಟಿದ್ದಾರೆ. ಆ ಅಡಿಕೆ ಮಾಸ್ಟರ್ ಇದೆ, ಅವ್ರು ಈಗ ಸದ್ಯದಲ್ಲಿ ಮಾರೋದಿಲ್ಲ ಹಕ್ರೆಯವರು. ಅದನ್ನ ವ್ಯಾಪಾರ ಮಾಡಿ ಸಂಸ್ಥೆಗೆ ಅದನ್ನ ಲಾಭಕ್ಕೆ ತಗೋತಾ ಇದೀವಿ ಒಂದು ಮೊದಲನೇದಾಗಿ. ಎರಡನೇದಾಗಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ,
ತಗೊಳ್ತಾ ಇದ್ರಿ, ಆಯ್ತು, ನೂರು ಗ್ರಾಮ್ ತಗೊಳ್ತಾ ಇದ್ರಿ, ಆಯ್ತು, ನೂರು ಗ್ರಾಮ್ ಜಾಸ್ತಿ ತಗೊಳ್ತಾ ಇದ್ರಿ.
ಇಲ್ಲ ಸರ್, ನೂರು ಗ್ರಾಮ್ ಜಾಸ್ತಿ ಆಗಿದೆ. ಹೌದು ಹೌದು.
ಬಹುತೇಕ ನಮ್ಮ ಸಂಪ್ರದಾಯಸ್ಥ ಅಡಿಕೆ ಬೆಳೆಗಾರ ಏನಿದ್ದಾನೆ, ಸಂಪ್ರದಾಯಸ್ಥ, ಒಂದು ನಿಮಿಷ ಕೊಡೋದು ಹೆಚ್ಚುವರಿ ತೂಕ ನಾವೇನು ಕೊಡಲ್ಲ, ನೂರು ಗ್ರಾಮ್ ಹೆಚ್ಚುವರಿ ತೂಕ ಕೊಡಲ್ಲ ನಾವು, ಕರೆಕ್ಟ್ ಗ್ರಾಮ್ ಅಲ್ಲಿ ಕೊಡ್ತೀವಿ.
ಗೋಣಿ ಚೀಲ ಗೋಣಿ ಚೀಲ ಅಂತ
A C A P M C act ಇದು ಕರೆಕ್ಟ್ ತೂಕನೇ ಕೊಡ್ತೀವಿ. ಆಕ್ಟ್ ಬೇರೆ ಇದೆ, ಕಾನೂನು ಬೇರೆ ಇದೆ, ಕರೆಕ್ಟ್ ತೂಕನೇ ಕೊಡಬೇಕು ಅನ್ನೋದೇ ಇದೆ.
ಹೆಚ್ಚುವರಿ ತೂಕ ತಗೊಳ್ಳೋದೇ ಇಲ್ಲ.
ಎಸ್ ಎಸ್ ಹೌದು,
ಬಿಲ್ಡಿಂಗ್ ಕಟ್ತಾ ಇದ್ದೀವಿ, ಅದನ್ನ ಎರಡು ಕೋಟಿ ಬಿಲ್ಡಿಂಗ್ ಆಗ್ತಾ ಇದೆ, ಅದು ಪೀಸ್ ವರ್ಕ್ ಕೊಟ್ಬಿಟ್ಟಿದೀವಿ ಅನ್ನೋ ಮಾತನ್ನ ತಾವು ಹೇಳಿದ್ರಿ.
ಸರಿ, ಹೌದು,
ಅದ್ರ ಮೇಲೆ ಚರ್ಚೆ ಮಾಡಿದೀವಿ. ಯಾಕಂದ್ರೆ P W estimate, P W estimate ಅಂದ್ರೆ ಎಸ್ ಆರ್ ರೇಟ್ ಹೇಗಿರುತ್ತೆ ಅಂದ್ರೆ ನಲ್ವತ್ತು ರೂಪಾಯಿಗೆ ಆಗೋ ಕೆಲಸ ನೂರು ರೂಪಾಯಿ ಎಸ್ಟಿಮೇಟ್ ಆಗಿರುತ್ತೆ ಪಿ ಡಬ್ಲ್ಯೂದು. ಅದೇ ಪ್ರೈವೇಟ್ ಎಸ್ಟಿಮೇಟ್ ನಾವು ಮನೆ ಕಟ್ಟೋನಾಗಿದ್ರೆ ಅದು ಎಸ್ಟಿಮೇಟ್ ಮಾಡೋದು ಬೇರೆ. P W S R rate ಏನಾಗಿದೆ ನಿಮ್ಗೆಲ್ಲ ಗೊತ್ತಿದೆ, ರಾಜ್ಯದ ನಲ್ವತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಈ ಪಿ ಡಬ್ಲ್ಯೂ ಎಸ್ಟಿಮೇಟ್ ಮೇಲೇನೆ ಮಾಡಿರೋದು. ಹಾಗಾಗಿ ನೀವು ಎಸ್ಟಿಮೇಟ್ ಅನ್ನ ಸಂಸ್ಥೆಗೆ ಲಾಭ ಆಗೋದಾದ್ರೆ ಈ ಟೆಂಡರ್ ಆಗಿದ್ರೆ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ನಿಮ್ಗೆ ಗೊತ್ತಿದೆ. ಪಿ ಪಿ ಡಬ್ಲ್ಯೂ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಬಿಲೋ ಹೋಗಿರೋಂಥದ್ದಿದೆ. ಅಲ್ಲಿಗೆ ಸಂಸ್ಥೆಗೆ ಕನಿಷ್ಠ ಮೂವತ್ತು ಲಕ್ಷದಷ್ಟು ಒಂದು ಕೋಟಿ ಉಳಿತಾ ಇತ್ತು ಉಳಿತಾ ಇತ್ತು ಅನ್ನೋದು ನಮ್ಮ ಅಂದಾಜು. ಈಗಾಗಲೇ ಪಿ ಡಬ್ಲ್ಯೂ ಪಿ ಡಬ್ಲ್ಯೂ ಈಗಾಗಲೇ ಎಸ್ಟಿಮೇಟ್ ಆದಂತವು ನೀವು ನೋಡಿ ಗಮನಿಸಿ, ನೈಂಟಿ ನೈನ್ ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಬಿಲೋ ಹೋಗಿದ್ದಾವೆ.
ಖಂಡಿತ
ಹಾಗಾಗಿ ಸಂಸ್ಥೆಯ ಲಾಭ ದೃಷ್ಟಿಯಿಂದ ನೀವು ಸಂಸ್ಥೆಗೆ ಹಣ ಉಳಿತಾಯ ಮಾಡಬೇಕು ಅನ್ನೋದಾಗಿದ್ರೆ ನೀವು ಅದನ್ನ ಪೀಸ್ ವರ್ಕ್ ಕೊಡಬಾರ್ದಿತ್ತು, ಪಾರದರ್ಶಕ ನಿಯಮದ ಅಡಿಯಲ್ಲಿ ಮಾಡಬೇಕಿತ್ತು.
ಸರಿ. ಈಗ
ಅದನ್ನ ದಾಖಲು ಮಾಡಲಿಲ್ಲ, ಅದು ಬೇಜಾರು ನಮಗೆ. ಅದನ್ನ ದಾಖಲಾಗಬೇಕಿತ್ತಲ್ಲ, ಯಾಕೆ ದಾಖಲಾಗ್ಲಿಲ್ಲ ಅದು? ಇದು ಕಾನೂನು ರೀತಿಯಲ್ಲಿ ಇರ್ಲಿಲ್ವಾ? A P M C act ಅಲ್ಲಿ ಅಡಿಯಲ್ಲಿ ಇರ್ಲಿಲ್ವಾ ರವಿಗೌಡ್ರೆ? ಇದು ನನ್ನ ಪ್ರಶ್ನೆ. ಇದರ ಮೂಲಕ ಮಾಡದೇ ಇದ್ರೆ ಸಂಸ್ಥೆಗೆ ಒಂದು ಕೋಟಿಗೆ ಮೂವತ್ತರಿಂದ ಇಪ್ಪತ್ತೈದು ಲಕ್ಷ ಉಳಿತೇ ಉಳಿತಿತ್ತು.
ಕೇಳಿ ಸ್ವಾಮಿ, ಕೇಳಿ ಕೇಳಿ. ಈ ಒಂದು ವರ್ಕ್ ಅನ್ನು ಕೂಡ ನಾವು ಎ ಪಿ ಸಿ ಮಾಡೋದಿರ್ಬೋದು, ಗ್ರಾನೈಟ್ ಹಾಕೋದಿರ್ಬೋದು, ಗೋಡೆ ಕಟ್ಟೋದಿರ್ಬೋದು, ಮೇಲ್ಗಡೆ ಆ, ಪ್ರತಿಯೊಂದು ಕೂಡ ನೀವು ಹೇಳ್ತೀನಿ, ಒಂದು ನಿಮಿಷ ಕ್ಲಿಯರ್ ಮಾಡ್ಬಿಡ್ತೀನಿ.
ಅದು ಅದು ಪ್ರೆಸೆಂಟ್ ಮಾಡಬೇಕು. ಯಾರ್ದು ಹೆಚ್ಚುವರಿ ಅಡಿಕೆ ಬರುತ್ತೆ ಆ ರೈತನಿಗೆ ಅದು ಸಿಗಬೇಕು. ಹತ್ತು ಚೀಲ ತಂತು ಅಂದ್ರೆ ಎರಡು ಕೆಜಿ ಬಂತು ಅಂದ್ರೆ ಅವ್ನಿಗೆ ಇಪ್ಪತ್ತು ಕೆಜಿ ಜಾಸ್ತಿ ಬಂದಂಗೆ ಅವ್ನಿಗೆ ಸಿಗ್ಲೇಬೇಕದು. ನಮಗ ಸಿಗದೆ ಇದ್ರೆ, ನಾನು ಈ ಸಲ ಮೂರನೇ ಸಲ ಪ್ರಸ್ತಾಪ ಮಾಡಿರೋದು, ಇದನ್ನ ಬೇಕಾದ್ರೆ ದಾಖಲು ಮಾಡ್ಕೊಳ್ಳಿ. ಇದು ನ್ಯಾಯ ಸಿಗದೆ ಇದ್ರೆ, ನೀವು ಮಾಡದೇ ಇದ್ರೆ ನಾವು ಮುಂದಿನ ಆರು ತಿಂಗಳ ನಂತರದಲ್ಲಿ ಮುಂದಿನ ದಿವಸದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡೋದು ಅನಿವಾರ್ಯ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ.
ದಯಮಾಡಿ ಹಕ್ರೆ ಮಲ್ಲಿಕಾರ್ಜುನ ಮಾಡಿ ಇದನ್ನು ಉಳಿಸ್ಕೊಂಡು ಹೋಗೋಣ. ಮುಂದಿನ ದಿನಗಳಲ್ಲಿ ಕೋಪರೇಟಿವ್ ಉಳಿಯಲ್ಲ, ನಾನು ಬರ್ಕೊಡ್ತೀನಿ, ಉಳಿಯಲ್ಲ. ನೆನಪಿಟ್ಕೊಳ್ಳಿ ನೀವು. ನಮ್ದಮ್ಮೊಳಗೆ ಕಚ್ಚಾಟ ಬಂದ್ರೆ ಸಂಸ್ಥೆಗಳು ಉಳಿಯಲ್ಲ. ಇದು ಉಳಿಬೇಕು ಅಂದ್ರೆ ನೀವೆಲ್ಲರೂ ನಾವೆಲ್ಲರೂ ಒಂದಾಗಿರ್ಬೇಕು. ನಾವೇನಾದ್ರು ತಪ್ಪು ಮಾಡಿದ್ರೆ ನಮ್ಮನ್ನ ಕರೆದು ಏನೋ ಕೇಳ್ರಿ ನೀವು, ಕೇಳ್ರಿ ನೀವು ಕರೆದು. ನಾನೇ ತಪ್ಪು ಮಾಡಿದ್ದೀನಿ ಅಧ್ಯಕ್ಷ ಆಗಿ ನಾನು ಏನೋ ಸ್ಟಾರ್ಟ್ ಮಾಡಿದ್ರೆ ಆಪ್ಕೋಸಲ್ಲಿ ಕರಿ ನೋಡಿ, ನೀವು ರಸ್ತೆ ಕರಿ, ಬರ್ತೀನಿ ನಾನು. ಸುಮ್ಮನೆ ಹಂಗೆಲ್ಲ ದಯಮಾಡಿ ಈ ಸಂಸ್ಥೆನ ನೀವು ಯಾವುದಕ್ಕೂ ಬಳಸ್ಕೋಬೇಡಿ ಅಂತ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ.